ವಿಶೇಷವಾದಂತಹ ರುಚಿಕರವಾದಂತಹ ಹುಣಸೆಕಾಯಿಯ ಸಾಂಬಾರ್ ರೆಸಿಪಿ ಬಿಸಿ ಅನ್ನದ ಜೊತೆಗೆ ಸೂಪರ್ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ಜ್ಯೋತಿ ಪಾಕಶಾಲೆಗೆ ತಮ್ಮೆಲ್ಲರಿಗೂ ಸ್ವಾಗತ. ಹೊಸದಾಗಿ ನಮ್ಮ ಕುಕಿಂಗ್ ವಿಡಿಯೋಸ್ ನೋಡ್ತಿದ್ದಲ್ಲಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ರೆಸಿಪಿ ಇಷ್ಟ ಆದಲ್ಲಿ ಒಂದು ಲೈಕ್ ಮಾಡಿ. ಈಗ ಹುಣಸೆಕಾಯಿಯ ಸೀಸನ್ ಆಗಿರೋದ್ರಿಂದ ಹುಣಸೆಕಾಯಿ ಇದ್ದಲ್ಲಿ ಈ ರೀತಿ ತಿಳಿ ಸಾರು ಅಥವಾ ಸಾಂಬಾರ್ ರೆಸಿಪಿನ ಟ್ರೈ ಮಾಡಿ. ತುಂಬಾ ಸಿಂಪಲ್ ಆಗಿ ವಿಶೇಷವಾಗಿ ಈ ಸಾಂಬಾರ್ ರೆಸಿಪಿನ ಮಾಡ್ಕೊಳ್ಬೋದು. ತಿಳಿ ಸಾರು ಅನ್ಬೋದು ಅಥವಾ ಸಾಂಬಾರ್ ರೆಸಿಪಿ ಅಂತಲೂ ಹೇಳ್ಬೋದು. ತುಂಬಾನೇ ಟೇಸ್ಟಿಯಾಗಿರುತ್ತೆ. ಹುಣಸೆಕಾಯಿಯನ್ನು ಬಳಸಿ ಮಾಡ್ತಿರೋದ್ರಿಂದ ತಪ್ಪದೆ ಒಮ್ಮೆ ಟ್ರೈ ಮಾಡಿ. ಬನ್ನಿ ಈ ಸಿಂಪಲ್ ಆದಂತಹ ಟೇಸ್ಟಿಯಾದಂತಹ ಹುಣಸೆಕಾಯಿಯ ಸಾಂಬಾರ್ ರೆಸಿಪಿ ಅಥವಾ ತಿಳಿ ಸಾರು ಯಾವ ರೀತಿ ಮಾಡೋದು ಅಂತ ನೋಡೋಣ. ಮೊದಲಿಗೆ ನಾನಿಲ್ಲಿ ಒಂದು ಕಪ್ ಆಗುವಷ್ಟು ತೊಗರಿ ಬೇಳೆನ ತಗೊಂಡಿದ್ದೇನೆ. ಹಾಗೆಯೇ ತೋರಿಸ್ತಾ ಇದ್ದೇನೆ, ನೋಡ್ಬೋದು. ಒಂದು ಐದರಿಂದ ಆರು ಆಗುವಷ್ಟು ಅಥವಾ ಒಂದು ಏಳು, ನಿಮಗೆ ಎಷ್ಟು ಬೇಕು ಅಂತ ನೋಡಿಕೊಂಡು ಹುಳಿ ಅಷ್ಟು ಹುಣಸೆಕಾಯನ್ನು ತಗೋಬೇಕಾಗುತ್ತೆ. ನಾನಿಲ್ಲಿ ಹುಣಸೆಕಾಯಿ ಸ್ವಲ್ಪ ಹುಳಿ ಕಮ್ಮಿ ಇರೋದ್ರಿಂದ ಒಂದು ಐದರಿಂದ ಆರು ತಗೊಂಡಿದ್ದೇನೆ. ಈಗ ಒಂದು ಚಿಕ್ಕ ಕುಕ್ಕರಿಗೆ ಬೇಳೆನ ಹಾಕ್ಕೊಂಡು ಇದನ್ನ ಒಂದೆರಡರಿಂದ ಮೂರು ಸರಿ ನೀಟಾಗಿ ತೊಳೆದು ತಗೊಬರ್ತೇನೆ. ಯಾವ ಕಪ್ಪಲ್ಲಿ ನಾವು ತೊಗರಿ ಬೇಳೆನ ತಗೊಂಡಿದ್ವೋ ಅದೇ ಕಪ್ಪಲ್ಲಿ ಎರಡು ಕಪ್ ಆಗುವಷ್ಟು ನೀರನ್ನ ಸೇರಿಸ್ಕೋಬೇಕಾಗುತ್ತೆ. ಈ ರೀತಿ ಅಳತೆ ಮಾಡಿ ಹಾಕೊಳ್ಳೋದ್ರಿಂದ ಕುಕ್ಕರ್ ನೀರೆಲ್ಲ ಉಕ್ಕಿ ಬರಲ್ಲ ಹೊರಗೆ. ಹಾಗಾಗಿ ಈ ರೀತಿ ಅಳತೆ ಮಾಡಿ ಒಂದೆರಡು ಕಪ್ ಆಗುವಷ್ಟು ಮಾತ್ರ ನೀರನ್ನ ಸೇರಿಸಿ ಸ್ವಲ್ಪ ಇದಕ್ಕೆ ಅರಿಶಿನ, ನಂತರ ಒಂದು ಟೇಬಲ್ ಸ್ಪೂನ್ ಆಗುವಷ್ಟು ಎಣ್ಣೆನ ಸೇರಿಸಿ ಈಗ ಇದಕ್ಕೆ ಕುಕ್ಕರ್ ಲಿಡ್ಡನ್ನು ಕ್ಲೋಸ್ ಮಾಡಿ ಇದನ್ನ ಒಂದು ಮೂರು ವಿಜಿಲ್ ಕೂಗಿಸ್ಕೊಳ್ತೇನೆ. ನಂತರ ನಾನಿಲ್ಲಿ ತೋರಿಸ್ತಾ ಇದ್ದೇನೆ, ನೋಡ್ಬೋದು. ಹುಣಸೆಕಾಯನ್ನು ನಾನಿಲ್ಲಿ ಒಂದು ಆರರಿಂದ ಏಳು ತಗೊಂಡಿದ್ದೇನೆ. ಹುಳಿ ಕಮ್ಮಿ ಇರೋದ್ರಿಂದ ನಾನಿಲ್ಲಿ ಇಷ್ಟು ತಗೊಂಡಿದ್ದೇನೆ. ಹುಳಿ ಜಾಸ್ತಿ ಇತ್ತು ಅಂದಲ್ಲಿ ಕಮ್ಮಿ ಆದ್ರೂ ನಾವು ಹಾಕ್ಕೊಳ್ಬೋದು. ಈ ರೀತಿ ನೋಡ್ಬೋದು, ಎಳೆ ಹುಣಸೆಕಾಯಿನೇ ತಗೊಂಡಿದ್ದೇನೆ. ಇವನ್ನ ಈ ರೀತಿ ಕಟ್ ಮಾಡ್ಕೊಳ್ತೇನೆ. ಈ ಕಟ್ ಮಾಡಿರುವಂತಹ ಹುಣಸೆಕಾಯಿನ ಈ ರೀತಿ ಒಂದು ಬಟ್ಲು ಅಥವಾ ಪಾತ್ರೆಗೆ ಹಾಕಿ ಒಂದು ಗ್ಲಾಸ್ ಅಥವಾ ಒಂದೂವರೆ ಗ್ಲಾಸ್ ಆಗುವಷ್ಟು ನೀರನ್ನ ಸೇರಿಸ್ಕೊಂಡು ಇದನ್ನ ಗ್ಯಾಸ್ ಮೇಲೆ ಇಟ್ಟು ಕುದಿಸ್ಬೇಕಾಗುತ್ತೆ ಈ ಹುಣಸೆಕಾಯನ್ನ. ನೋಡಿ, ನಾನಿಲ್ಲಿ ಒಂದೂವರೆ ಗ್ಲಾಸ್ ಆಗುವಷ್ಟು ನೀರನ್ನ ಸೇರಿಸಿದ್ದೇನೆ. ಇದನ್ನ ಗ್ಯಾಸ್ ಮೇಲೆ ಇಟ್ಟು ಗ್ಯಾಸನ್ನ ಹಚ್ಚಿ ಚೆನ್ನಾಗಿ ಇದನ್ನ ಸಾಫ್ಟ್ ಆಗಿ ಬೇಯೋವರೆಗೂ ಹುಣಸೆಕಾಯನ್ನ ಬೇಯಿಸ್ಕೋಬೇಕಾಗುತ್ತೆ. ನೋಡಿ, ಹುಣಸೆಕಾಯಿ ಬೇಯ್ತಿದಾವೆ. ಇನ್ನು ಸ್ವಲ್ಪ ಇವು ಬೆಂದ್ರೆ ಸಾಕು. ಇನ್ನೊಂದು ನಿಮಿಷಗಳ ಕಾಲ ಇದನ್ನ ಬೇಯಿಸ್ಕೊಳ್ತೇನೆ. ನೋಡ್ಬೋದು, ಹುಣಸೆಕಾಯಿ ಫುಲ್ ಸಾಫ್ಟ್ ಆಗಿ ಬೆಂದಿದ್ದಾವೆ.
ಈಗ ಗ್ಯಾಸನ್ನು ಆಫ್ ಮಾಡಿ ಇದನ್ನ ಫುಲ್ ತಣ್ಣಗಾಗ್ಲಿಕ್ಕೆ ಬಿಡ್ತೇನೆ. ನಂತರ ನಾನಿಲ್ಲಿ ಇನ್ನೊಂದು ಕಡೆ ಈ ರೀತಿ ಕುಟ್ಟಣಿಗೆನ ತೆಗೆದುಕೊಂಡು ಒಂದು ಗಡ್ಡೆ ಆಗುವಷ್ಟು ಬೆಳ್ಳುಳ್ಳಿನ ಇದಕ್ಕೆ ಸೇರಿಸ್ಕೊಳ್ತೇನೆ. ಹಾಗೇನೆ ಒಂದು ಅರ್ಧ ಟೀ ಸ್ಪೂನ್ ಆಗುವಷ್ಟು ಜೀರಿಗೆನೂ ಸೇರಿಸಿ ಇದನ್ನ ತರಿತರಿಯಾಗಿ ಕುಟ್ಟಿ ಒಂದು ಬಟ್ಲಿಗೆ ಸಪ್ರೇಟಾಗಿ ತೆಗೆದುಕೊಳ್ತೇನೆ. ಸ್ವಲ್ಪ ಕ್ವಾಂಟಿಟಿಯಲ್ಲಿ ಮಾಡ್ತಾ ಇರೋದ್ರಿಂದ ನಾನಿಲ್ಲಿ ಕುಟ್ಟಣಿಗೆಯಲ್ಲೇ ಈ ರೀತಿ ಕುಟ್ಟಿ ತಗೊಂಡಿದ್ದೇನೆ. ಚಿಕ್ಕ ಮಿಕ್ಸಿ ಜಾರಲ್ಲಾದ್ರೂ ನಾವು ಇದನ್ನ ತರಿತರಿಯಾಗಿ ರುಬ್ಕೋಬೇಕಾಗುತ್ತೆ. ಈಗ ಇದನ್ನ ಸೈಡ್ಗೆ ತೆಗೆದಿಟ್ಟು ಹುಣಸೆಕಾಯಿನ ಬೇಯಿಸ್ಕೊಂಡಿರೋ ಮಿಶ್ರಣ ತಣ್ಣಗಾಗಿದೆ. ಈ ರೀತಿ ತಣ್ಣಗಾಗಿರುವಂತಹ ಹುಣಸೆಕಾಯಿಯ ಮಿಶ್ರಣನ ಕೈಯಲ್ಲೇನೆ ಚೆನ್ನಾಗಿ ರೀತಿಯಾಗಿ ಕಿವುಚಬೇಕಾಗುತ್ತೆ. ನಾನಿಲ್ಲಿ ಎಳೆದಾದಂತಹ ಹುಣಸೆಕಾಯಿನ ತೆಗೆದುಕೊಂಡಿರೋದ್ರಿಂದ ಬೇಗನೆ ಬೆಂದಿದ್ವು. ಚೆನ್ನಾಗಿ ರೀತಿಯಾಗಿ ಕಿವುಚಿ ಇದನ್ನ ಶೋಧಿಸ್ಕೋಬೇಕಾಗುತ್ತೆ. ನೋಡಿ, ಈ ಹುಣಸೆಕಾಯಿಯ ನೀರನ್ನ ಈ ರೀತಿ ಶೋಧಿಸ್ಕೊಳ್ತಾ ಇದ್ದೇನೆ ಒಂದು ಪಾತ್ರೆಗೆ. ಮತ್ತೊಮ್ಮೆ ಈ ಹುಣಸೆಕಾಯಿಯ ಮಿಶ್ರಣನ ಈ ರೀತಿ ಕಿವುಚಿ ಮತ್ತೆ ಒಂದು ಬಟ್ಲಿಗೆ ಸೇರಿಸಿ ಇನ್ನು ಸ್ವಲ್ಪ ನೀರನ್ನ ಸೇರಿಸಿ ಮತ್ತೊಮ್ಮೆ ಕಿವುಚಿ ಇದನ್ನ ಮತ್ತೊಮ್ಮೆ ಶೋಧಿಸ್ಕೊಳ್ತೇನೆ. ನೋಡ್ಬೋದು, ಹುಣಸೆಕಾಯಿಯನ್ನ ಚೆನ್ನಾಗಿ ರೀತಿಯಾಗಿ ಮ್ಯಾಶ್ ಮಾಡಿ ನೀರನ್ನ ಸಪ್ರೇಟಾಗಿ ಒಂದು ಬಟ್ಲಿಗೆ ತೆಗೆದುಕೊಂಡಿದ್ದೇನೆ. ಈಗ ನಾನಿಲ್ಲಿ ಮೂರು ವಿಜಿಲ್ ಕೂಗಿಸ್ಕೊಂಡಿದ್ದೆ. ಬೇಳೆ ಮಿಶ್ರಣ ಚೆನ್ನಾಗಿ ಸಾಫ್ಟ್ ಆಗಿ ಬೆಂದಿದ್ದಾವೆ. ನೋಡಿ, ಈ ರೀತಿ ಆದಷ್ಟು ನುಣ್ಣಗೆ ನಾವು ಬೇಳೆನ ಬೇಯಿಸ್ಕೋಬೇಕಾಗುತ್ತೆ. ಇಷ್ಟು ನುಣ್ಣಗಾಗಿಲ್ಲ ಅಂದಲ್ಲಿ ಮಸಿಯೋ ಕೋಲಲ್ಲಿ ನಾವು ಸ್ವಲ್ಪ ಇದನ್ನ ಮ್ಯಾಶ್ ಮಾಡ್ಕೋಬೇಕಾಗುತ್ತೆ. ನೋಡಿ, ಚೆನ್ನಾಗಿ ಬೆಂದಿದ್ದಾವೆ ಬೇಳೆ. ಈಗ ಇದನ್ನ ಸೈಡಿಗೆ ತೆಗೆದಿಟ್ಟು ಈಗ ಮಣ್ಣಿನ ಪಾತ್ರೆನ ಗ್ಯಾಸ್ ಮೇಲೆ ಇಟ್ಟು ಗ್ಯಾಸ್ ಹಚ್ಕೊಳ್ತೇನೆ. ಈ ಪಾತ್ರೆಗೆ ಸ್ವಲ್ಪ ಎಣ್ಣೆನ ಹಾಕ್ಕೊಳ್ತೇನೆ. ಎಣ್ಣೆ ಲೈಟಾಗಿ ಬಿಸಿಯಾಗಿದ್ದೇನೆ. ಸ್ವಲ್ಪ ಸಾಸಿವೆ ಹಾಗೆ ಸ್ವಲ್ಪ ಜೀರಿಗೆನ ಸೇರಿಸಿ ಸಾಸಿವೆ ಜೀರಿಗೆ ಚಿಟಪಟ ಅಂದ ನಂತರ ಒಂದು ಎರಡು ಒಣಮೆಣಸಿನ್ಕಾಯಿನ ಸೇರಿಸ್ಕೊಳ್ತೇನೆ. ಹಾಗೆಯೇ ಒಂದು ಆರರಿಂದ ಏಳು ಹಸಿಮೆಣಸಿನ್ಕಾಯಿನ ಈ ರೀತಿ ಉದ್ದಕ್ಕೆ ಕಟ್ ಮಾಡಿ ಸೇರಿಸ್ಕೊಳ್ತೇನೆ. ಹಾಗೆ ಸ್ವಲ್ಪ ಕರಿಬೇವನ್ನ ಸೇರಿಸಿ ಒಗ್ಗರಣೆನ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಸ್ವಲ್ಪ ಈ ಹಸಿಮೆಣಸಿನ್ಕಾಯಿ ಫ್ರೈ ಆಗಬೇಕಾಗುತ್ತೆ. ಈ ಒಗ್ಗರಣೆ ಸ್ವಲ್ಪ ಫ್ರೈ ಆದ ನಂತರ ನಾನಿಲ್ಲಿ ಒಂದು ಕಪ್ ಆಗುವಷ್ಟು ಸಾಂಬಾರ್ ಈರುಳ್ಳಿ, ಚಿಕ್ಕ ಈರುಳ್ಳಿನ ಈ ರೀತಿ ಬಿಡಿಸಿ ಸೇರಿಸ್ಕೊಂಡಿದ್ದೇನೆ. ಈ ಸಾಂಬಾರ್ ಈರುಳ್ಳಿ ಇಲ್ಲ ಅಂದಲ್ಲಿ ಮಾಮೂಲಿ ಈರುಳ್ಳಿನೇ, ಮೀಡಿಯಂ ಈರುಳ್ಳಿನ ಒಂದೆರಡು ಈರುಳ್ಳಿನ ಸಣ್ಣದಾಗಿ ಕಟ್ ಮಾಡಿ ಸೇರಿಸ್ಕೊಳ್ಬೋದು. ಹಾಗೆ ಸ್ವಲ್ಪ ಇಂಗು ಪುಡಿನ ಸೇರಿಸಿ ಈರುಳ್ಳಿ ನೋಡಿ ಈ ರೀತಿ ಒಂದು ಅರ್ಧದಷ್ಟು ಬೇಯೋವರೆಗೂ ಈ ರೀತಿ ಎಣ್ಣೆಯಲ್ಲೇನೆ ಬೇಯಿಸ್ಕೋಬೇಕಾಗುತ್ತೆ. ಈರುಳ್ಳಿ ಸ್ವಲ್ಪ ಬೆಂದ ನಂತರ ನಾನಿಲ್ಲಿ ಸೀಕ್ರೆಟ್ ಇಂಗ್ರೀಡಿಯೆಂಟ್ನ ಹಾಕ್ತಾ ಇದ್ದೇನೆ. ನೋಡ್ಬೋದು, ಈ ಕಲ್ಲು ಪಲಾವಿಗೆಲ್ಲ ಬಳಸ್ತೀವಲ್ಲ, ಕಲ್ಲುವನ್ನ ಸ್ವಲ್ಪ ಸೇರಿಸ್ಬೇಕಾಗುತ್ತೆ ಇದಕ್ಕೆ.
ಈ ಕಲ್ಲುವನ್ನು ಈ ರೀತಿ ಕ್ರಷ್ ಮಾಡಿ ಹಾಕ್ಕೊಳ್ಬೇಕು. ನಂತರ ಒಂದು ಕಾಲು ಟೀ ಸ್ಪೂನ್ ಆಗುವಷ್ಟು ಮೆಂತ್ಯ ಪುಡಿ, ನಂತರ ಕುಟ್ಟಿರುವಂತಹ ಬೆಳ್ಳುಳ್ಳಿ ಜೀರಿಗೆ ಮಿಶ್ರಣನ ಇದಕ್ಕೆ ಸೇರಿಸ್ಕೋಬೇಕಾಗುತ್ತೆ. ಈ ರೀತಿ ಕಲ್ಲು ಹೂವನ್ನು ಸೇರಿಸಿ ನಾವು ಈ ಸಾಂಬಾರ್ ಮಾಡ್ಕೊಳ್ಳೋದ್ರಿಂದ ಟೇಸ್ಟ್ ತುಂಬಾನೇ ಚೆನ್ನಾಗಿರುತ್ತೆ. ಈ ರೀತಿ ಟ್ರೈ ಮಾಡಿಲ್ಲ ಅಂದರೆ ಒಮ್ಮೆ ಟ್ರೈ ಮಾಡಿ, ಮತ್ತೆ ಪದೇ ಪದೇ ಇದೇ ರೀತಿಯಲ್ಲಿ ನೀವು ಮಾಡ್ಕೊಳ್ತೀರಾ. ಸ್ವಲ್ಪ ಅವು ಫ್ರೈ ಆದ ನಂತರ ಒಂದು ದಪ್ಪ ಗಾತ್ರದ ಟೊಮ್ಯಾಟೊ, ಚೆನ್ನಾಗಿ ಹಣ್ಣಾಗಿರುವಂತಹ ಟೊಮ್ಯಾಟೊನ ಸೇರಿಸಿ ಮಿಕ್ಸ್ ಮಾಡದೆ ಲಿಡ್ಡನ್ನು ಕ್ಲೋಸ್ ಮಾಡಿ ಲೋ ಟು ಮೀಡಿಯಂ ಫ್ಲೇಮಲ್ಲಿ ಈ ಟೊಮ್ಯಾಟೊ ಸಾಫ್ಟ್ ಆಗೋವರೆಗೂ ಫ್ರೈ ಮಾಡ್ಕೋಬೇಕಾಗುತ್ತೆ. ನೋಡಿ, ಟೊಮ್ಯಾಟೊ ಒಂದು ಮುಕ್ಕಾಲು ಭಾಗದಷ್ಟು ಚೆನ್ನಾಗಿ ಬೆಂದ ನಂತರ ಈಗ ಇದಕ್ಕೆ ನಾವು ಶೋಧಿಸಿಟ್ಟಿರುವಂತಹ ಹುಣಸೆಕಾಯಿಯ ನೀರನ್ನು ಸೇರಿಸ್ಕೊಳ್ತಾ ಇದ್ದೇನೆ. ಹುಣಸೆಕಾಯಿಯ ನೀರನ್ನು ಸೇರಿಸಿ ಮತ್ತೊಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡಿ ಇದನ್ನು ಚೆನ್ನಾಗಿ ಕುದಿಸ್ಬೇಕಾಗುತ್ತೆ. ನೋಡಿ, ಈ ರೀತಿ ಚೆನ್ನಾಗಿ ಕುದಿ ಬರಬೇಕು. ಹುಣಸೆಕಾಯಿಯ ನೀರು ಈ ರೀತಿ ಒಗ್ಗರಣೆ ಜೊತೆಗೆ ಮಿಕ್ಸ್ ಮಾಡಿ ಚೆನ್ನಾಗಿ ಕುದಿಬೇಕಾದ್ರೆ ಈಗ ಇದಕ್ಕೆ ನಾವು ಬೇಯಿಸಿಟ್ಟಿರುವಂತಹ ಬೇಳೆ ಮಿಶ್ರಣನ ಸೇರಿಸ್ಕೋಬೇಕಾಗುತ್ತೆ. ಬೇಳೆ ಮಿಶ್ರಣನ ಸೇರಿಸಿ ಚೆನ್ನಾಗಿ ಇದನ್ನ ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ವಿಡಿಯೋ ನೋಡ್ತಿದ್ದಲ್ಲಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ ಆಲ್ ಅನ್ನೋ ಆಪ್ಷನ್ನ ಆನ್ ಮಾಡ್ಕೊಳ್ಳಿ. ನಾನು ಯಾವುದೇ ಹೊಸ ವಿಡಿಯೋ ಅಪ್ಲೋಡ್ ಮಾಡಿದ್ರು ನಿಮಗೆ ನೋಟಿಫಿಕೇಶನ್ ಬರುತ್ತೆ. ಬೇಯಿಸಿರುವಂತಹ ಬೇಳೆ ಪೇಸ್ಟನ್ನು ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡಿದ ನಂತರ ಈಗ ಇದಕ್ಕೆ ರುಚಿಗೆ ತಕ್ಕಷ್ಟು ಕಲ್ಲುಪ್ಪನ್ನು ಸೇರಿಸ್ಕೊಳ್ತಾ ಇದ್ದೇನೆ. ಕಲ್ಲುಪ್ಪನ್ನು ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡಿ ಲಿಡ್ಡನ್ನು ಕ್ಲೋಸ್ ಮಾಡಿ ಚೆನ್ನಾಗಿ ಇದನ್ನು ಕುದಿಸ್ಬೇಕಾಗುತ್ತೆ. ನೋಡ್ಬೋದು, ಸಾಂಬಾರ್ ಅಥವಾ ತಿಳಿ ಸಾರು ಚೆನ್ನಾಗಿ ಕುದೀತಿದೆ. ನೋಡ್ಬೋದು, ನಾನಿಲ್ಲಿ ಸ್ವಲ್ಪ ಗಟ್ಟಿಯಾಗಿಯೇ ಈ ಸಾಂಬಾರ್ ರೆಸಿಪಿನ ಮಾಡ್ಕೊಂಡಿದ್ದೇನೆ. ಇನ್ನು ತೆಳ್ಳಗೆ ಬೇಕಾದರೂ ನಾವು ನೀರನ್ನು ಸೇರಿಸಿ ಇನ್ನು ತೆಳ್ಳಗೆ ಬೇಕಾದರೂ ಈ ಸಾಂಬಾರ್ ರೆಸಿಪಿನ ಮಾಡ್ಕೊಳ್ಬೋದು. ನಾವು ಹುಳಿನ ಎಷ್ಟು ಹಾಕ್ಕೊಂಡಿರ್ತೀವಿ ಅಂತ ನೋಡಿಕೊಂಡು ನೀರನ್ನು ಸೇರಿಸ್ಕೋಬೇಕಾಗುತ್ತೆ. ಈಗ ಇದಕ್ಕೆ ಸ್ವಲ್ಪ ಕಟ್ ಮಾಡಿರುವಂತಹ ಕೊತ್ತಂಬರಿ ಸೊಪ್ಪು ಹಾಗೆ ಒಂದು ಟೀ ಸ್ಪೂನ್ ಆಗುವಷ್ಟು ಧನಿಯಾ ಪುಡಿನ ಸೇರಿಸಿ ಮತ್ತೊಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತೇನೆ. ಈ ರೀತಿಯಾಗಿ ಮಿಕ್ಸ್ ಮಾಡಿ ನಂತರ ಇದನ್ನ ಒಂದು ನಿಮಿಷಗಳ ಕಾಲ ಇದನ್ನ ಕುದಿಸ್ತೇನೆ. ಕೊತ್ತಂಬರಿ ಸೊಪ್ಪು ಧನಿಯಾ ಪುಡಿನ ಸೇರಿಸಿ ಒಂದು ನಿಮಿಷ ಇದನ್ನ ಕುದಿಸಿದ್ರೆ ಸಾಕಾಗುತ್ತೆ. ಈಗ ಹುಣಸೆಕಾಯಿಯ ತಿಳಿ ಸಾರು ಅಥವಾ ಸಾಂಬಾರ್ ರೆಸಿಪಿ ರೆಡಿ ಆಯಿತು. ಗ್ಯಾಸನ್ನು ಆಫ್ ಮಾಡಿ ಈ ಸಾಂಬಾರ್ ರೆಸಿಪಿನ ಬಿಸಿ ಅನ್ನದ ಜೊತೆಗೆ ಸರ್ವ್ ಮಾಡೋದೇನೆ. ತುಂಬಾನೇ ಸಿಂಪಲ್ ಆದಂತಹ ಟೇಸ್ಟಿಯಾದಂತಹ ಹುಣಸೆಕಾಯಿಯ ಸಾಂಬಾರ್ ರೆಸಿಪಿ ರೆಡಿ ಆಯಿತು.
ಹುಣಸೆಕಾಯಿಯನ್ನು ಬಳಸಿ ಸಾಂಬಾರು ಮಾಡಬೇಕು ಅಂದಲ್ಲಿ ಈ ವಿಧಾನದಲ್ಲಿ ಒಮ್ಮೆ ಟ್ರೈ ಮಾಡಿ, ಮತ್ತೆ ಪದೇ ಪದೇ ಇದೇ ರೀತಿಯಲ್ಲಿ ನೀವು ಸಾಂಬಾರನ್ನ ಮಾಡ್ಕೊಳ್ತೀರಾ. ಅಷ್ಟು ಟೇಸ್ಟಿಯಾಗಿರುತ್ತೆ. ಹಾಗೆಯೇ ತುಂಬಾ ಸಿಂಪಲ್ ಆದಂತಹ ರೆಸಿಪಿ ಅಂತಲೇ ಹೇಳ್ಬೋದು. ಈ ಹುಣಸೆಕಾಯಿಯ ತಿಳಿಸಾರು ಅಥವಾ ಸಾಂಬಾರ್ ರೆಸಿಪಿ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೇನೆ. ಇಷ್ಟ ಆದಲ್ಲಿ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.